ಭಾಳ ಒಳ್ಳೆ ಎನರ್ಜಿ ಇದೆ ಭಾಳ ಚೆನ್ನಾಗಿರುತ್ತೆ ಅಂತ ತುಂಬ ಒಂದು ಇಂಟೆನ್ಸ್ ಲವ್ ಸ್ಟೋರಿ ನೋಡಿ ಬಹಳ ದಿನ ಆಗಿದೆ ಐತಿಂಕ್ ವರ್ಷಗಳಾಗಿದೆ ಸಿನಿಮಾ ತುಂಬ ಆನೆಸ್ಟಾಗಿ ಆಗಿ ಮಾಡಿರೋ ಯಾವ ಪ್ರಯತ್ನಗಳು ಇವತ್ತರೆಗೂ ಸೋತಿಲ್ಲ ಸೊ ಈ ತಂಡದಲ್ಲಿ ಈ ಕಂಟೆಂಟ್ ಎಲ್ಲ ನೋಡಿದಾಗ ಆನೆಸ್ಟಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನನಗೆ ಭಾಳ ಖುಷಿಯಾಯಿತು ಪುನೀತ್ ಅವರು ನಿರ್ದೇಶಕರು ತುಂಬ ಕಾನ್ಫಿಡೆಂಟಾಗಿ ನಾನು ಇಲ್ಲೇ ಇರ್ತೀನಿ ಬನ್ನಿ ಸಿನಿಮಾ ನೋಡಿ ನಂದು ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ ನನಗೆ ನೀವು ಕೊಡೋ ದುಡ್ಡಿನ ಬೆಲೆ ಗೊತ್ತು ಅಂತ ಆ ಪ್ರಾಮಾಣಿಕತೆ ಈ ಸಿನಿಮಾನ ಖಂಡಿತ ಗೆಲ್ಸುತ್ತೆ ಅನ್ನೋ ನಮಗೆ ನನಗಿದೆ ಆ್ಯಂಡ್ ತರುಣ್ ತರುಣ್ ಭಾಳ ಅಂದರೆ ಯಾವಾಗಲೇ ಸಿಕ್ಕರು ಭಾಳ ಖುಷಿಯಾಗಿ ಬೇರೆ ಇವತ್ತರೆಗೂ ಯಾವ ವಿಚಾರನೂ ಮಾತಾಡಿಲ್ಲ ಅವ್ರ ಜೊತೆ ಇದೊಂಥರ ಬಂದು ಬಂದೊಂದು ಬ್ರದರ್ಲಿ ರಿಲೇಷನ್ ಯಾವಾಗ ಸಿಕ್ಕರೂ ಬರೀ ಸಿನಿಮಾ ಅಷ್ಟೇ ಮಾತಾಡೋದು ಬಿಟ್ಟರೆ ಅದು ಬಿಟ್ಟು ಎಕ್ಸ್ಟ್ರಾ ಒಂದು ವಿಷಯ ಇವತ್ತರೆಗೂ ನನಗೆ ಡಿಸ್ಕಸ್ ಮಾಡಿದ ನೆನಪೇ ಇಲ್ಲ ಅಷ್ಟು ಸಿನಿಮಾನ ಜೀವಿಸುವಂಥದ್ದು ಆ್ಯಂಡ್ ಒಂದು ಸಿನಿಮಾ ನಿರ್ಮಾಣ ಅಂದರೆ ಟೆಕ್ನಿಷಿಯನ್ಸ್ ಆಗಿ ಆರ್ಟಿಸ್ಟ್ಗಳಾಗಿ ಸಿನಿಮಾ ನಿರ್ಮಾಣ ಮಾಡೋದು ಭಾಳ ಕಷ್ಟ ಹೌದು ಸಿನಿಮಾ ವ್ಯಾಪಾರ ಹೌದು ಬಟ್ ಯಾವುದೇ ಬೇರೆ ಸೋರ್ಸ್ ಆಫ್ ಇನ್ಕಮ್ ಇಲ್ಲದಲೇ ಸಿನಿಮಾನೇ ನಂಬಿಕೊಂಡು ಸಿನಿಮಾದಿಂದಲೇ ದುಡಿದು ಮತ್ತೆ ಸಿನಿಮಾ ಮಾಡೋದಿದೆಯಲ್ಲ ಯಾಕಂದ್ರೆ ಇಲ್ಲಿ ಕನಸುಗಳ ಮೇಲೆ ದುಡ್ಡು ಆಗ್ತಾ ಇರ್ತೀವಿ ಬೇರೆ ಯಾವುದೇ ವ್ಯಾಪಾರದಲ್ಲೂ ನಮಗೆ ರಿಟರ್ನ್ಸ್ ಅನ್ನೋದನ್ನು ಒಂಚೂರು ನಾವು ಹೀಗೆ ತೋರಿಸ್ಬೋದು ಮುಂಚೆನೆ ಸಿನಿಮಾದಲ್ಲಿ ಬರೀ ಕನಸನ್ನಷ್ಟೇ ತೋರ್ಸೋಕ್ಕಾಗತ್ತೆ ಅದನ್ನಷ್ಟೇ ಮುಂದಿಟ್ಟು ನಾವು ವ್ಯಾಪಾರ ಮಾಡಬೇಕು ಹಾಗಿದ್ದಾಗ ಅದಕ್ಕೆ ಒಂದು ಬಹಳ ದೊಡ್ಡ ಪ್ಯಾಷನ್ ಬೇಕಾಗುತ್ತೆ ಬಹಳ ದೊಡ್ಡ ರಿಸ್ಕ್ ತಗೊಳ್ಳೋಂಥ ಒಂದು ಗುಣ ಬೇಕಾಗಿರುತ್ತೆ ಅದು ಬಹಳ ಚೆನ್ನಾಗಿ ಇದೆ ತರುಣ್ಗೆ ಅದು ಅವ ಅವರು ಸಿನಿಮಾಗೆ ಬಂದಾಗಿಂದೂ ಅದನ್ನು ನಾವೆಲ್ಲರೂ ನೋಡ್ಬೋದು ಜೊತೆಗೆ ಅಟ್ಲಾಂಟನ್ ಹಾಗೆ ಸರ್ ಭಾಳ ವರ್ಷಗಳಿಂದ ಕನ್ನಡ ಸಿನಿಮಾಗಳ ಜೊತೆ ನಿಂತಿರುವಂಥವ್ರು ಆ್ಯಂಡ್ ನಮ್ಮ ರಾಜಗೌಡರು ಪ್ರೆಸೆಂಟ್ ಮಾಡ್ತಿರುವಂಥ ಸಿನಿಮಾ ಜಗದೀಶ್ ಅವರು ಒಳ್ಳೆ ಡಿಸ್ಟ್ರಿಬ್ಯೂಷನ್ ಎಲ್ಲರೂ ಸೊ ಬಹಳ ಅಂದರೆ ಬಹಳ ಪಾಸಿಟಿವ್ ಆಗಿದೆ ಇನ್ನು ರಾಣ ಏಕ್ಲವ್ಯ ಸಿನಿಮಾದಲ್ಲೇ ನೋಡಿದ್ವಿ ವೆರಿ ಇಂಟೆನ್ಸ್ ಆಕ್ಟರ್ ಇಲ್ಲೂ ಕೂಡ ಎಕ್ಸ್ಪ್ರೆಷನ್ಸ್ ನೋಡ್ತಾ ಇದ್ದರೆ ಬಹಳ ಖುಷಿ ಆಗುತ್ತೆ ಆ್ಯಂಡ್ ಮಹಾ ನಟಿಲಿ ಆಲ್ರೆಡಿ ಪ್ರಿಯಾಂಕಾ ಅವ್ರ ಪರ್ಫಾರ್ಮೆನ್ಸ್ ನೋಡಿದ್ದೀವಿ ನಮ್ಮ ಮೈಸೂರು ಹುಡುಗಿ ಸೊ ಅದ್ಭುತವಾದ ತಾಟ ಆ್ಯಂಡ್ ಕಿಶೋರ್ ಸರ್ ಇದ್ದಾರೆ ಸರ್ದಾರ್ ಅವರು ಇದ್ದಾರೆ ಸೊ ಇಲ್ಲಿ ಈ ಸಿನಿಮಾನ ನಾವು ನೋಡಬೇಕು ಅನ್ನೋದಕ್ಕೆ ಸಾಕಷ್ಟು ಕಾರಣಗಳಿವೆ ಆ್ಯಂಡ್ ಪ್ರತಿ ಕನ್ನಡ ಸಿನಿಮಾ ಎಲ್ಲ ಒಳ್ಳೆ ಸಿನಿಮಾಗಳನ್ನ ನಾನು ಥಿಯೇಟ್ರಲ್ಲಿ ಹೋಗಿ ನೋಡಿ ಸೆಲೆಬ್ರೇಟ್ ಮಾಡ್ತೀನಿ ಸೊ ಏಳು ಮಲೆ ಕೂಡ ಎಲ್ಲದಕ್ಕೇನೆ ಹೆಚ್ಚಾಗಿ ಏಳು ಮಲೆ ಟೈಟ್ಲಿಂದ ಇರೋದು ಮಾದಪ್ಪ ಒಂದ್ಸರಿ ನಮ್ಮಪ್ಪ ಮಾದಪ್ಪಗೆ ಊಟಪ್ಪ ಸೊ ಮಾದಪ್ಪನ ಆಶೀರ್ವಾದ ಇದ್ದೇ ಇರುತ್ತೆ ಸಿನಿಮಾ ಬಹಳ ದೊಡ್ಡ ಯಶಸ್ಸು ಕಾಣುತ್ತೆ ಆ್ಯಂಡ್ ಅದನ್ನೆಲ್ಲನೂ ನಾವು ವಿಟ್ನೆಸ್ ಮಾಡ್ತೀವಿ ಸೆಪ್ಟೆಂಬರ್ ಐದನೇ ತಾರೀಕಿಂದ ತುಂಬ ಚೆನ್ನಾಗಾಗಲಿ ಇಡೀ ಅದಕ್ಕೆ ತುಂಬ ಒಳ್ಳೆಯದಾಗಲಿ ಥ್ಯಾಂಕ್ ಯು